Hi hello ನಮಸ್ಕಾರ, welcome or welcome back to my YouTube channel.
ಹ್ಞೂ
ಇವಾಗ ಟೈಮ್ ಬಂದು ಹತ್ತು ಗಂಟೆ ಹತ್ತು ನಿಮಿಷ ಆಗಿದೆ. ಇವಾಗ ಏನಪ್ಪ ಈ ಗೆಟಪ್ಪಲ್ಲಿ ರೆಡಿ ಆಗಿದ್ದೀನಿ ಈ ರೋಲಲ್ಲಿ ಅಂತ ಅಂದ್ಕೊಳ್ಬೋದು. ನನಗೆ ಇವಾಗ ಯಾಕೋ ಹತ್ತು ಗಂಟೆಯಲ್ಲಿ ಒಂದು ಕಂಟೆಂಟ್ ರೀಲ್ನ ಶೂಟ್ ಮಾಡಬೇಕು ಅಂತ ಅನಿಸ್ತು. ಅದಕ್ಕೆ ನಮ್ಮ ಅಕ್ಕ ಆಲ್ರೆಡಿ ಆಚೆ ಕೂತಿದ್ಲು, ಯಾಕೆ ಫ್ರೀ ಆಗಿಬಿಡಬೇಕು, ಸರಿ ಒಂದು ಕಂಟೆಂಟ್ ರೀಲ್ನ ಶೂಟ್ ಮಾಡಿಸ್ಕೊಳ್ಳೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ಅದಕ್ಕೆ ಕೆಳಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅದಕ್ಕೆ ಮನೆ ಮೇಲೆ ಬಂದು ಮಾತಾಡೋಣ ಅಂತ ಬಂದಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ?
ಹ್ಞೂ
ನಾವು ಅಮ್ಮ ಆದರೆ ಹಿಂಗೆ ರೆಡಿ ಆಗಿ ಸೀರೆ ಉಟ್ಕೊಂತಾರೆ, ಏ ಏನು ಹಿಂಗೆ ರೆಡಿ ಆಗ್ತಾ ಇದೆಯಾ ಅಂದರು. ಅಮ್ಮ ಸಾವಿತ್ರಮ್ಮನ ರೋಲ್ ಮಾಡ್ತೀನಿ ಅಂದರೆ ಯಾರೇ ಸಾವಿತ್ರಮ್ಮನು ಅಂತ ಕೇಳ್ತಾ ಇದ್ದಾರೆ. ಈಗ ಏನು ಹೇಳೋಣ, ಹೇಗಿದೆ ನನ್ನ ಔಟ್ಫಿಟ್ ಕಮೆಂಟ್ ಮಾಡಿ ತಿಳಿಸಿ.
ಏನು ಹೇಳ್ಬೇಡ.
ಸಾರಿ ನಾನೇ ಉಟ್ಕೊಂಡಿರೋದು, ಕಾಲಿಂಗ್ ಎತ್ತಕ್ಕೆ ಸಹ ಆಗ್ತಿಲ್ಲ, ಎರಡು ರೌಂಡ್ ಹಾಕೊಂಡ್ಬಿಟ್ಟಿದ್ದೀನಿ ಸೀರೆ.
Make over by Sushma vlogs.
ಯಪ್ಪ ಕಡಿ. ಈ ನಮ್ಮ ಅಕ್ಕ ನಮ್ಮ ಭಾವ ಅಂತೂ ರಾತ್ರಿ ಹನ್ನೆರಡು ಗಂಟೆ ಆದರೂ ಮಾತಾಡ್ತಾಳೆ, ಲವ್ವರ್ಸ್ಗಿಂತ ಜಾಸ್ತಿ ಮಾತಾಡ್ತಾರೆ. ಏನು ಮಾತಾಡ್ತಾ ಇದ್ದೀರಾ?
ಏನಿಲ್ಲ, ಹೋಗೋ ಕಡೆ.
ನಮ್ಮ ಅಕ್ಕನ ನೈಟಿ ಯಾವುದೋ ಮೂವಿಯಲ್ಲಿ ಯಾರು ಹೇಳು ದ್ವಾರಕೀಶ್ ಅವ್ರಿಗೆ ಬಾಡಿಗೆ ಕೊಟ್ಟಿದ್ರು, ಎದ್ದು ನಿಂತು ಎಷ್ಟದಾಯ್ತು.
ಸುಮ್ಮನೆ ಹೋಗಿಲೇ.
ಗಾಯ್ಸ್ ನಿಜ ಹೇಳಬೇಕಂದ್ರೆ ನನಗೆ ಇನ್ಸ್ಟಾಲ್ ಸಿಗ್ತಾ ಇರುವಂಥ ರೆಸ್ಪಾನ್ಸ್ ಏನಾದರೂ ಯೂಟ್ಯೂಬಲ್ಲಿ ಸಿಕ್ಕಿದೆ ಅಂದರೆ ಸಾಕು. ಇನ್ಸ್ಟಾಲಿ ತುಂಬಾ ಚೆನ್ನಾಗಿ ನನಗೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಅದೇ ಥರ ಯೂಟ್ಯೂಬಲ್ಲೂ ಸಿಗಬೇಕು. ಬಟ್ ಯೂಟ್ಯೂಬಲ್ಲಿ ಸಿಗಬೇಕಾದ್ರೆ ನಾನು ಅಷ್ಟು ಎಫರ್ಟ್ಸ್ ಹಾಕಬೇಕು. ಬಟ್ ನಾನು ಎಫರ್ಟ್ಸ್ ಹಾಕೋಕ್ಕೆ ರೆಡಿ ಇದ್ದೀನಿ, ಬಟ್ ನನಗೆ ಟೈಮ್ ಸಾಕಾಗ್ತಿಲ್ಲ ಅಷ್ಟೇ. ಯಾಕಂದರೆ ಪ್ರಮೋಷನ್ಸ್ಗೆ ಅಂತೆಲ್ಲ ಹೋದರೆ ನನಗೆ ಕವ್ ಅಂದರೆ ಒನ್ ಡೇ ಕಂಪ್ಲೀಟ್ ಅಲ್ಲೇ ಆಗುತ್ತೆ. ಅದರಲ್ಲೂ ಸಹ ಮೇಕಪ್ ಶೂಟ್ಸ್ಗೆ ಹೋಗಿದ್ದೀನಿ ಅಂದರೆ ಮುಗೀತು, ಕಂಪ್ಲೀಟ್ ಡೇ ಅದಕ್ಕೆ ಆಗಿರುತ್ತೆ. ಸೊ ಬೆಳಗ್ಗೆ ಹೋಗ್ತೀನಿ, ನಾನು ಬರೋ ಸಂಜೆ ಆಗುತ್ತೆ, ಅರೌಂಡ್ ಸಿಕ್ಸು ಸೆವೆನ್ ಆಗುತ್ತೆ. ಸೊ ಬಂದು ನಾನು ಫುಲ್ ಟಯರ್ಡ್ ಆಗಿರ್ತೀನಿ, ಮೇಕಪ್ ಅದು ಇದು ಅಂತ. ಸೊ ಅವಾಗೆಲ್ಲ ಮಾಡೋಕ್ಕಾಗಲ್ಲ, ನೋಡೋಣ ಆದಷ್ಟು ಮಾಡ್ತಾ ಇರ್ತೀನಿ ಅಷ್ಟೇ. ಮೇನಾಗಿ ಹೇಳಬೇಕಾಗಿರೋ ವಿಷಯ ಏನು ಅಂತಂದರೆ, ಈಗ ಅಟ್ ಪ್ರೆಸೆಂಟ್ ನಾನು ನಮ್ಮ ಅಕ್ಕ ಇಬ್ಬರು ಮಾಡ್ತಾ ಇರೋದು ಏನು, ಸೊ ನಮ್ಮ ಕೋಲಾರದ ಆಡು ಭಾಷೆಯಲ್ಲಿ ಕಂಟೆಂಟ್ ರೀಲ್ಸ್ನ ನಾವು ಶೂಟ್ ಮಾಡ್ತಾ ಇದ್ದೀವಿ.
ಅಂತ ಆಡು ಭಾಷೆ.
ಅಂದರೆ ನಾವು ಒಂದೇ ಕಂಟೆಂಟ್ನ ನಾವು ನಿಮಗೆ ಕೊಡ್ತಾ ಇಲ್ಲ, ಸೇಮ್ ಲ್ಯಾಂಗ್ವೇಜ್ ಇರುತ್ತೆ, ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ಸ್ನ ನಾವು ಕೊಡ್ತಿದ್ದೀರಿ. ಸೊ ಸ್ಟಾರ್ಟ್ ಮಾಡಿದ್ದು ಫಸ್ಟು ಸೊ ನಾನು ನಮ್ಮ ಅಕ್ಕನೇ, ಓಕೆನಾ? ಅದು ಸೈಡ್ ಗಿಡ, ಹಾಂ ಅದು ಹ್ಞೂ ಸೈಡ್ ಗಿಡಣ, ಓಕೆನಾ?
ಅದು ನಮ್ಮ ಕೋಲಾರ್.
ಅಂದರೆ ಅದನ್ನು ಬಿಟ್ಟು ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ಅದಕ್ಕೆಲ್ಲ ಕಮೆಂಟ್ಸ್ ಬರುತ್ತೆ. So ninety nine point nine percent ನಮಗೆ ಪಾಸಿಟಿವ್ ಆ್ಯಂಡ್ ಸಪೋರ್ಟಿವ್ ಕಮೆಂಟ್ಸೇ ಬರುತ್ತೆ, ಓಕೆನಾ? ಎಲ್ಲ ಒನ್ ಪರ್ಸೆಂಟ್ ಕಮೆಂಟ್ ನಮಗೆ ನೆಗೆಟಿವ್ ಆಗಿ ಬರುತ್ತೆ. ಆ ಕಮೆಂಟ್ಸ್ ಯಾರಿಂದ ಬರುತ್ತೆ?
ಪೇಯ್ಡ್ ಕಮೆಂಟ್ಸ್.
ಪೇಡ್ ಕಮೆಂಟ್ಸ್ ಅನ್ನೋದಕ್ಕಿಂತ ಗೊತ್ತಿರೋರೇ ಕಮೆಂಟ್ ಮಾಡ್ತಾರೆ. ಗೊತ್ತಿರೋರೇ ಅವ್ರ ಓನ್ ಐಡಿಯಿಂದ ನಮಗೆ ಮೆಸೇಜ್ ಆಗಲಿ ಅಥವಾ ಕಮೆಂಟ್ ಆಗಲಿ ಮಾಡಬಹುದು. ಯಾಕೆ ಮಾಡಲ್ಲ?
ಅವ್ರಿಗೆ ಮೀಟರ್ ದಮ್ಮು ಆ ಥರದ್ದು ಏನೂ ಇಲ್ಲ.
ಏನೂ ಇಲ್ಲ, ಮೇನ್ ಆಗಿ ಮಾನ ಮರ್ಯಾದೆ ಇರಲ್ಲ, ಅಂದ್ರೆ ಡೈರೆಕ್ಟ್ ಆಗಿ ಹಾಕೋಷ್ಟು ಧೈರ್ಯ ಅವ್ರಿಗೆ ಇರಲ್ಲ.
ಅದು ನಿಜ.
ಸೊ ಏನ್ ಮಾಡ್ತಾರೆ, ಫೇಕ್ ಅಕೌಂಟ್ಸ್ನ ಕ್ರಿಯೇಟ್ ಮಾಡ್ತಾರೆ ಅಥವಾ ಫೇಕ್ ಆರ್ಟಿಸ್ಟ್ಗಳನ್ನ ಇಟ್ಕೊಂಡಿರ್ತಾರೆ. ಅವ್ರ ಇನ್ಸ್ಟಾ ಐಡಿಯಿಂದ ನಮಗೆ ಮೆಸೇಜಸ್ ಬರುತ್ತೆ.
ನಮ್ಮ ಅಕ್ಕ ಅವರು, ನಮ್ಮ ತಂಗಿ ಇವರು.
ನಮ್ಮ ಅಕ್ಕ ಅವರು, ನಮ್ಮ ತಂಗಿ ಇವರು, ನೀವು ಅದೇ ಏರಿಯಾ ಹಾಗೆ ಹೀಗೆ ಅಂತ ನಮಗೆ ಕಮೆಂಟ್ಸ್ ಬರುತ್ತೆ. I have with proofs. ಏನೇ ಒಂದು ಮಾತಾಡೋಕೆ ಹೋದ್ರು ಸಹ ನನ್ನ ಹತ್ರ ಕಂಪ್ಲೀಟ್ ಆಗಿ ಪ್ರೂಫ್ ಇಟ್ಕೊಂಡು ನಾನು ಮಾತಾಡ್ದೆ ಏನೇ ಆಗಲಿ. ಸೊ ನಾನು ವಿತೌಟ್ ಅಂದರೆ ಅನ್ನೆಸೆಸರಿ ಸಿಲ್ಲಿ ಸಿಲ್ಲಿಯಾಗಿ ನಾನು ಮಾತಾಡಲ್ಲ. ಫಸ್ಟ್ ಮೇನ್ ಥಿಂಗ್ ಅದು ನನ್ನ ಕ್ಯಾರೆಕ್ಟರ್. ಅಂದರೆ ಯಾವುದೋ ಅಂದರೆ ಯಾವುದೊಬ್ಬ ಮನುಷ್ಯನಿಗಾಗಲಿ ಅಂದರೆ ಗುಡ್ ಆಟಿಟ್ಯೂಡ್ ಇರಬೇಕು. ಆಟಿಟ್ಯೂಡ್ ಇರಬೇಕು ಬೇಡ ಅಂತಲ್ಲ, ಬಟ್ ಗುಡ್ ಆಟಿಟ್ಯೂಡ್ ಇರಬೇಕು. ಸಿಲ್ಲಿ ಸಿಲ್ಲಿಯಾಗಿ ಆಡಬಾರ್ದು. ನೀವೆಲ್ಲ ಇಷ್ಟೊಂದೆಲ್ಲ ಸಿಲ್ಲಿಯಾಗಿ ಬಿಹೇವ್ ಮಾಡ್ತಿದ್ರೆ, ಈ ಥರ ಎಲ್ಲ ಸಿಲ್ಲಿ ಸಿಲ್ಲಿಯಾಗಿ ಚಂಗ್ಲು ಚಂಗ್ಲು ಥರ ಆಡ್ತಾ ಇದ್ರೆ ಮೇನ್ ಆಗಿ ಸೊ ನಿಮ್ಮನ್ನೇನು ಅನ್ಕೊಳಲ್ಲ, ಸೊ ನಿಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾರೆ, ಅವ್ರಂಥ ಫ್ಯಾಮಿಲಿಯಿಂದ ಬಂದಿದ್ದಾರಾ ಅಂತ ಫಸ್ಟ್ ಅದನ್ನ ನೆನಪಲ್ಲಿ ಇಟ್ಕೊಳ್ಬೇಕು, ಓಕೆನಾ? ಯಾರ ಬಗ್ಗೆನೇ ಆಗಲಿ ಒಂದು ಕೆಟ್ಟದನ್ನ ನಾವು ಸ್ಪ್ರೆಡ್ ಮಾಡ್ತಿದೀವಿ ಅಂದ್ರೆ ಅಫ್ಕೋರ್ಸ್ ಅದು ಕರ್ಮ. ನಿಮಗೂ ಕೆಟ್ಟದನ್ನ ಸ್ಪ್ರೆಡ್ ಮಾಡಕ್ಕೆ ಇನ್ನಿಬ್ರು ಉಟ್ಕೊಳ್ತಾರೆ, ನನಗೊಬ್ರು ಉಟ್ಕೊಂಡಿರ್ಬೋದು, ಬಟ್ ಇನ್ನಿಬ್ರು ಉಟ್ಕೊಳ್ತಾರೆ ಅಷ್ಟೇ. ಕರ್ಮ ಎಲ್ಲ ನೋಡ್ಕೊಳ್ತೆ, ಕರ್ಮ ಎಲ್ಲರನ್ನು ಏನ್ ಮಾಡ್ಬೇಕು ಅದು ಮಾಡುತ್ತೆ.
ರಾಯರಿದ್ದಾರೆ. ಮಾಡು ಕರ್ಮ ಕೆರ್ದಲ್ಲೇ ಹೊಡೆಯುತ್ತೆ.
I am in my own way, I am in my good way ಅಷ್ಟೇ. ನಾನು ಒಳ್ಳೇದೇ ಮಾಡ್ತಾ ಇದ್ದೀನಿ, ನಾನು ಒಳ್ಳೆ ರೀತಿಯಲ್ಲೇ ಇದ್ದೀನಿ. ರಾಯರಿದ್ದಾರೆ, ರಾಯರೇ ತಕ್ಕ ಪಾಠ ಆಗಲಿ ತಕ್ಕ ಶಿಕ್ಷೆ ಆಗಲಿ ಅವರು ಕೊಡ್ತಾರೆ ಅಷ್ಟೇ. ಇಷ್ಟು ಹೇಳ್ಬೇಕಾಗಿತ್ತು. ತುಂಬಾ ದಿನದಿಂದ ಮನ್ಸಲ್ಲಿ ಬೆಂಕಿ ಇಟ್ಕೊಂಡ್ಬಿಟ್ಟಿದ್ದೆ, ಅದು ನಾನು ಇವತ್ತು ಹೇಳ್ಕೊತಾ ಇದ್ದೀನಿ ಅಷ್ಟೇ. ಇಷ್ಟು
ಬೆಂಕಿ ನೀರ್ ತರ ನಿಮ್ ಮುಂದೆ ಕರ್ಗೋಯ್ತು.
ಅಷ್ಟೇ. ಡೈರೆಕ್ಟಾಗಿ ಕಮೆಂಟ್ ಹಾಕಿ ನೋಡೋಣ ನಿಮ್ ದಮ್ಮೇನು ಅಂತ ನೋಡ್ತೀನಿ ನಾನು. ನೀವು ಅವ್ರವ್ರ ಕೈಲಿ ಹಾಕ್ಸೋದು, ಅಯ್ಯೋ ಅವ್ರು ಹೀಗೆ ಇವ್ರು ಹೀಗೆ ಅಂತ ಅನ್ಫಾಲೋ ಮಾಡಿಸೋದು ನೋ ಮ್ಯಾಟರ್. ನೀವು ಇಬ್ಬರ ಕೈಲಿ ಅನ್ಫಾಲೋ ಮಾಡಿಸ್ಬೋದು, ಬಟ್ ನನ್ಗೆ ಒಂದಿನಕ್ಕೆ ಟೂ ಹಂಡ್ರೆಡ್ ಫಾಲೋವರ್ಸ್ ಬರ್ತಾರೆ. Two people, two bad people ನನ್ನ ಇದರಿಂದ ಹೋಗಿದೆ ಅಂತಂದ್ರೆ two hundred people right people ನನಗೆ ಬರಕ್ ರೆಡಿ ಇದ್ದಾರೆ, ಸಾಕು. ನನ್ನ ಒಂದು ವರ್ಷದ ಸಾಧನೆ ಈಗಿದೆ. ಇಬ್ಬರು ಅನ್ಫಾಲೋ ನೀವು ಮಾಡಿಸಬಹುದು, ಬಟ್ ನನಗೆ ಒಂದ್ ದಿನಕ್ಕೆ ಇನ್ನೂರು ಫಾಲೋವರ್ಸ್ ಆಗೋ ಥರ ಒಂದೊಳ್ಳೆ ಕುಟುಂಬ ನನಗೆ, ಅಂದ್ರೆ ಒಂದೊಳ್ಳೆ ಫ್ಯಾಮಿಲಿ ನನಗೆ ಸಿಕ್ಕಿದೆ, ಸಾಕು ನನಗೆ ಅಷ್ಟೇ. ಅಂದ್ರೆ ಇವಾಗ ನಾವೆಲ್ಲೇ ಹೊರಗಡೆ ಹೋಗ್ಲಿ, ಏನ್ ರಂಜು, ಒಂದ್ ಎಮ್ ಜಿ ರೋಡ್ಗೆ ಹೋಗ್ಲಿ, ಒಂದ್ ಶಾಪಿಂಗ್ ಹೋಗ್ಲಿ, ಒಂದ್ ದೇವಸ್ಥಾನಕ್ಕೆ ಹೋಗ್ಲಿ, ಒಂದ್ ಹಳ್ಳಿಗೆ ಹೋಗ್ಲಿ, ಎಲ್ಲೇ ಆಗ್ಲಿ ಒಬ್ಬರು ನಮ್ಮನ್ನ ಫೈಂಡ್ ಔಟ್ ಮಾಡಿ ಮಾತಾಡಿಸ್ತಾರೆ, ಸಾಕು ನಮ್ಗೆ.
ಹಾಯ್ ಸುಷ್ಮಾ ಅವರೇ, ಹಾಯ್ ಸುಷ್ಮಾ ಅವರೇ,
ಸುಷ್ಮಾ ಅವರಲ್ವಾ, ಸುಷ್ಮಾ ಅವರಂತ ಪ್ರತಿಯೊಂದ್ ಕಡೆನೂ ಅಷ್ಟೇ ನಮ್ಮನ್ನ ಎಲ್ಲಾ ಕಡೆನೂ ಮಾತಾಡ್ತಾರೆ. ಒಂದು ದೇವಸ್ಥಾನದ ಹತ್ರ ಇಂದ ಹಿಡಿದು, ಒಂದು ಊರಿಂದ ಹಿಡಿದು, ಒಂದು ಬಸ್ಸಲ್ಲಿ ಆಗಿರ್ಬಹುದು, ಅವ್ರು ಇವ್ರು ಹಾಗೇನೆ. ಸೊ ನಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿನ ಅವ್ರನ್ನೆಲ್ಲ ಕೇಳ್ತಾರಂತೆ, ಅದು ಈ ಹುಡುಗಿರ್ ಗೊತ್ತಾ ನಿಮ್ಗೆ, ಅದು ಇವ್ರು ಎಷ್ಟು ಚೆನ್ನಾಗಿ ವಿಡಿಯೋಸ್ ಮಾಡ್ತಾರಲ್ಲ ಸುಷ್ಮಾ ಅವರು ಅಂತ. ಅವ್ರಾಗ ಅವರು ಹೆಮ್ಮೆಯಿಂದ ಹೇಳ್ಕೊತಾರೆ, ಏ ಹೌದು ಸರ್ ನಮ್ಮ ಮಗಳೇ ಆಗ್ಬೇಕು, ಅದೇ ಅಣ್ಣನ ಮಗಳಾಗ್ಬೇಕು, ನನ್ನ ಸೊಸೆ ಆಗ್ಬೇಕು ಅಂತ ಅವ್ರು ಹೇಳ್ಕೊತಾರಂತೆ.
ನಮ್ ಸೊಸೆ ಆಗ್ಬೇಕು.
ಅಷ್ಟು ಸಾಕಲ್ವಾ? ಕೆಟ್ಟ ಜನ ಅಫ್ಕೋರ್ಸ್ ಎಲ್ಲಾರ ಲೈಫಲ್ಲೂ ಇದ್ದೇ ಇರ್ತಾರೆ, ಅವ್ರನ್ನೆಲ್ಲ ಹೆಂಗಿಡ್ಬೇಕು ಹಂಗಿಟ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ಅಟ್ ಲಾಸ್ಟ್ ಈ ಒಂದು ಜರ್ನಿಯಲ್ಲಿ ಸೀರಿಯಸ್ಲಿ ಹೇಳ್ಬೇಕಂದ್ರೆ, ಈ ಒಂದು ವ್ಲಾಗಿಂಗ್ ಜರ್ನಿಯಲ್ಲಿ ಅಥವಾ ನೀವೊಂದು ಇನ್ಫ್ಲೂಯೆನ್ಸರ್ ಆಗ್ತೀರಾ ಅಂದ್ರೆ ನಿಮ್ಮ ಜೊತೆಯಲ್ಲೇ ಇರ್ತಾರೆ, ನಿಮ್ಮ ಹತ್ರ ಟೆಕ್ನಿಕ್ಸ್ ಎಲ್ಲ ಕಲ್ಕೊಳ್ತಾರೆ, ನಿಮ್ಮ ಹತ್ರ ಚೆನ್ನಾಗಿಲ್ಲ ವ್ಲಾಗಿಂಗ್ ಮಾಡೋದು ಎಲ್ಲ ಹೇಳಿಸ್ಕೊಂತಾರೆ. ಕೊನೆಗೆ ಏನ್ ಮಾಡ್ತಾರೆ ಗೊತ್ತಾ, ನಾನೇ ಅವ್ರಿಗೆ ಹೇಳ್ಕೊಟ್ಟಿದ್ದು ಅಂತ ಆಫ್ ಇಟ್ಬಿಡ್ತಾರೆ.
ಆಫ್ ಇಡ್ತಾರೆ,
ಅವರೇ ಓನ ಕ್ರಿಯೇಟ್ ಮಾಡ್ಕೊಂಡು ಅವರೇ ಹೋಗ್ತಾರೆ. ಅಫ್ಕೋರ್ಸ್ ಅವ್ರು ಓನ ಕ್ರಿಯೇಟ್ ಮಾಡ್ಕೊಂಡು ಅವ್ರು ಹೋಗ್ಲಿ, I will support, ನಾನು ಸಪೋರ್ಟ್ ಮಾಡ್ತಿದ್ದೆ ಇಲ್ಲ ಅಂತಲ್ಲ. ಇನ್ನೊಂದು ಏನ್ ಮಾಡ್ತಾರೆ, ನನ್ನ ಬಗ್ಗೆ ಕೆಟ್ಟದಾಗಿ ಬೇರೆಯವ್ರಿಗೆ ಪೋರ್ಟ್ರೆ ಮಾಡ್ತಾರೆ.
ಸ್ಪ್ರೆಡ್ ಮಾಡ್ತಾರೆ
ಬಟ್ ಎಲ್ಲರಿಗೂ ಗೊತ್ತಿರುತ್ತೆ ಅವರೇನು ನಾನೇನು ಅಂತ. ಅಷ್ಟೇ ಅಷ್ಟೇ ಸಾಕಲ್ವಾ? ಅಷ್ಟೇ. ಬನ್ನಿ ಇವಾಗ ಹೋಗಿ ಕಂಟೆಂಟ್ನ ಶೂಟ್ ಮಾಡೋ. ಸುಮ್ಮನೆ ಅವ್ರಿವ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಯಾವಾಗಲೂ ಅನ್ಕೊಳ್ತೀನಿ ಯಾಕೆ ಅವ್ರ ಬಗ್ಗೆ ನಾವು ಸುಮ್ಮನೆ ತಲೆ ಕೆಡಿಸ್ಕೊಳ್ಬೇಕು ಅಂತ. ಸಂಭವ ಎಲ್ಲೋ ಬೇರೆ ಕಡೆ ಹೋಗಿ ಸೊ ನಮ್ಮ ಮೇಲೆ ನೆಗೆಟಿವ್ ಸ್ಪ್ರೆಡ್ ಮಾಡಿದಾಗ ಅವ್ರ ಕಡೆಯಿಂದ ನಮಗೆ ವಿಷಯ ಬಂದಾಗ ಸೊ ನಾವು ಕೇಳೋದು ನಮಗೆ ಎರಡು ನಿಮಿಷ ಸಾಕು, ಇಲ್ಲ ಜಗಳ ಮಾಡೋಕ್ಕೆ ಎರಡೇ ನಿಮಿಷ ಸಾಕು ಅಲ್ವಾ? ಬಟ್ ನಾನು ಯಾಕೆ ಮಾಡಲ್ಲ? ಅವರಿಗೆ ನನಗೆ ಎಲ್ಲೆಲ್ಲಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಅಂದರೆ ನಾನು ಮಾಡ್ದಂಗಿದ್ರೆ ಮಾಡ್ಬೋದು, ನನಗೆ ಎರಡೇ ನಿಮಿಷದ ಕೆಲಸ.
ಅಷ್ಟೇ.
I have with proofs, with proofs ನನ್ನ ಹತ್ರ ರೆಡಿ ಇರುವಾಗ ನಾನು ಕೇಳೋದಾಗ್ಲಿ ಅಥವಾ ಹಂಗೂ ಜಾಸ್ತಿ ಆಗಿದೆ ಅಂದರೆ ಒಂದು ಕಂಪ್ಲೇಂಟ್ ಕೊಡೋದು ನನಗೆ ಎರಡೇ ನಿಮಿಷದ ಕೆಲಸ ಅಲ್ವಾ?
ಅದ್ ನಿಜಾನೇ.
ನಾನು ಯಾಕೆ ಮಾಡಲ್ಲ?
ಅವ್ರಿಗೆ ನನಗೆ ಇರುವಂತಹ ವ್ಯತ್ಯಾಸ ಅದೇ ಅಷ್ಟೇ. ಕೊಚ್ಚೆ ಯಾವತ್ತಿದ್ರು ಕೊಚ್ಚೆ ತಿನ್ನಕ್ಕೆ ಹೋಗುತ್ತೆ, ಅರಮನೆಯಲ್ಲಿ ಇರಬಹುದಷ್ಟೇ, ಬಟ್ ಕೊಚ್ಚೆ ತಿನ್ನಕ್ಕೆ ಹೋಗುತ್ತೆ. ಸ್ಟಾರ್ಟಾ ಗೈಸ್, ಗೆಟಪ್ ಚೇಂಜ್ ಆಗಿದೆ.
ಹಾಂ,
ಈಗ ತಾನೇ ಕಂಟೆಂಟ್ ರೀಲ್ನ ಶೂಟ್ ಮಾಡಿ ಮುಗಿಸ್ದೆ. ಟೈಮ್ ಬಂದು ಲೆವೆನ್ ತರ್ಟಿ ಆಗಿದೆ. ಇನ್ನೂ ನಿಮ್ಮ ಹತ್ರ ಮಾತಾಡಲೇಬೇಕು ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಮತ್ತೆ ನಮ್ಮ ಅಕ್ಕನ ಕರ್ಕೊಂಡು ಮೇಲೆ ಕರ್ಕೊಂಡು ಬಂದೆ, ಸರಿ ಮಾತಾಡೋಣ ಅಂತ. ಸೊ ಅಂದರೆ ಈ ವಿಡಿಯೋಯಿಂದ ಯಾರಿಗಾದರೂ ಹರ್ಟ್ ಆಗಿದ್ರೆ I am really sorry. Sorry ನಾನು ಎಲ್ಲರಿಗೂ ಕೇಳ್ತಾ ಇಲ್ಲ, ಜಸ್ಟ್ ನನ್ನ ತರ್ಟಿ ಸಿಕ್ಸ್ ತೌಸಂಡ್ ಫ್ಯಾಮಿಲಿ ಏನಿದ್ದಾರೆ ಅವ್ರಿಗೆ ಮಾತ್ರ ಕೇಳ್ತಾ ಇದ್ದೀನಿ. ಅಂದರೆ ನನಗೆ ತುಂಬ ದಿನದಿಂದ ಅನಿಸ್ತಿತ್ತು ಹೇಳ್ಬೋದು ಹೇಳ್ಬೋದು ವಿಡಿಯೋ ಅಲ್ಲಿ ಅಂತ, ಯಾಕೆ ಅಂತ ಸುಮ್ಮನೆ ಆಗ್ತಿದೆ. ಬಟ್ ಎಲ್ಲೋ ಒಂದು ಕಡೆ ನನ್ನ ಫ್ಯಾಮಿಲಿ ಅಂತ ನಾನು ಇಷ್ಟು ಜನ ನಾನು ಕನ್ಸಿಡರ್ ಮಾಡುವಾಗ ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನಿಸ್ತು. ಇಷ್ಟು ದಿನ ನಾನು ಬೆಂಕಿ ಇಟ್ಕೊಂಡಿದ್ದೆ, ಈಗ ನಿಮ್ಮ ಹತ್ರ ಹೇಳ್ದಾಗಿಂದ somehow I am feeling free ಅಷ್ಟೇ. ಅದು ಒಂದು ಅಷ್ಟೇ. ಇನ್ನೊಂದು ಮೇನಾಗಿ ವಿಡಿಯೋಲಿ ಹೇಳಲೇಬೇಕು ಅನ್ನೋದಕ್ಕೆ ಕಾರಣ ಏನು ಗೊತ್ತಾ? ಅವ್ರು ನನ್ನ ವಿಡಿಯೋಸ್ ನೋಡ್ತಾರೆ, ಅವ್ರ ಐಡಿಯಲ್ಲ, ಅವ್ರ ಕಂಪ್ಲೀಟ್ ಫ್ಯಾಮಿಲಿನ ನನ್ನ ವಿಡಿಯೋಸ್ ಎಲ್ಲ ನೋಡ್ತಾರೆ. ಜಸ್ಟ್ ನನ್ನ ಎಲ್ಲ ಕಾಪಿ ಮಾಡ್ತಾರೆ, ಎಲ್ಲ ನೋಡ್ತಾರೆ, ಎಲ್ಲ ಫಾಲೋ ಅಪ್ ಮಾಡ್ತಾರೆ. ಅದಕ್ಕೆ ಹೇಳಿದ ವಿಡಿಯೋಲಿ ಯಾವತ್ತೇ ಆಗಲಿ ನಾಯಿನ ಕರ್ಕೊಂಡು ಬಂದು ಸಿಂಹಾಸನದ ಮೇಲೆ ಕೂರಿಸಿದ್ರೆ ನಾಯಿ ಏನು ಮಾಡುತ್ತೆ?
ಕೊಚ್ಚೆ ತಿನ್ನಕ್ ಹೋಗುತ್ತೆ.
ಹೋಗುತ್ತೆ. That's the simple thing, simple matter. ಇವಾಗಲೂ ನಾನು ಹೇಳೋದಂದ್ರೆ, ಇಷ್ಟಪಟ್ಟು ನನ್ನನ್ನು ವೀಡಿಯೋಸ್ನ ನೋಡ್ತೀನಿ, ಇಷ್ಟಪಟ್ಟು ನನ್ನನ್ನು ನೋಡ್ತಾ ಇದ್ದೀನಿ, ಇಷ್ಟಪಟ್ಟು ನನ್ನ ವೀಡಿಯೋಸ್ನ ಲೈಕ್ ಮಾಡ್ತಿದ್ದೀನಿ, ಕಮೆಂಟ್ ಮಾಡ್ತೀನಿ ಅಂದರೆ ಖಂಡಿತ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಅನ್ಫಾಲೋ ಮಾಡ್ಕೊಳ್ಳಿ, ನೋ ಇಶ್ಯೂಸ್ ಅದರಲ್ಲಿ ಅಷ್ಟೇ.
ಅದು ಎಲ್ಲಾರ್ಗೂ ಅಲ್ಲ,
ಅದು ಎಲ್ಲರಿಗೂ ಅಲ್ಲ, ಮೇನಾಗಿ ಸಮ್ ಪೀಪಲ್ ಅವ್ರಿಗೆ ಅಷ್ಟೇ. ಅಂದರೆ ಡೈರೆಕ್ಟಾಗಿ ಸೊ ನನಗೆ ಬ್ಲಾಕ್ ಮಾಡೋದು ಎರಡೇ ನಿಮಿಷದ ಕೆಲಸ. ಬ್ಲಾಕ್ ಮಾಡೋದ್ರಲ್ಲಿ ಏನಿದೆ ಮಜಾ ಅಲ್ವಾ? ಬ್ಲಾಕ್ ಮಾಡದೆ ಇರೋದಲ್ಲ ಅದು ಮಜಾ. ಬ್ಲಾಕ್ ಮಾಡೋದೇನು ಯಾರು ಬೇಕೋ ಮಾಡ್ಕೊಳ್ತಾರೆ ಅಷ್ಟೆ.
ಬೆಳೆಯೋದನ್ನ ತೋರಿಸಿ ಉರ್ಸೋದ್ರಲ್ಲಿರೋದು ಮಜಾ.
ಹ್ಞೂ ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಆಗೈತೆ,
ಅಂದರೆ ಬೆಳೆಯೋದನ್ನ ತೋರಿಸಿ ಅವ್ರು ಉರ್ಕೊಳ್ಳೋದಿರುತ್ತಲ್ಲ, ಅದು ರಿಯಲ್ ಮಜಾ ಅಂತ ಅಂದರೆ ಹೇಳಬೇಕಂದ್ರೆ ಅಷ್ಟೇ. ನಾ ಎಲ್ಲ ಒಂದು ಕಡೆ ಹೋಗಿ ಕೆಟ್ಟದಾಗಿ ಪೋರ್ಟ್ರೇ ಮಾಡಿದ ತಕ್ಷಣ ನಾನು ಕೆಟ್ಟವಳಾಗಲ್ಲ, ನೀನು ಜಾಸ್ತಿ ಒಳ್ಳೆಯವಳಾಗ್ಬಿಡಲ್ಲ. ನಿನ್ನ ಬಗ್ಗೆ ನೀನು ಸಾಚ ಅಂತ ತಿಳ್ಕೊಂಡ ತಕ್ಷಣ ನೀನು ಜಾಸ್ತಿ ಒಳ್ಳೆಯವಳಾಗಲ್ಲ. ನೀನೇನು ಅಂತ ಅವ್ರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ.
ಗೊತ್ತಾಗಿದೆ.
ನೀನು ಅಲ್ಲಿ ಹೋಗಿ ನನ್ನ ಬಗ್ಗೆ ಹೇಳ್ತಿಲ್ಲ, ಆಗಲೇ ಗೊತ್ತಾಗಿರುತ್ತೆ ಸೊ ನಾನೇನು ನೀನೇನು ಅಂತ. ಎಲ್ಲರೂ ಇರ್ತಾರೆ, ಎಲ್ಲರ ಜೀವನದಲ್ಲಿ ಈ ಥರ ಇದ್ದೇ ಇರ್ತಾರೆ. ಸೊ ನಿಮ್ಮ ಜೀವನದಲ್ಲಿ ಈ ಥರ ಯಾರಾದರೂ ಒಬ್ರು ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಜರ್ನಿಯಲ್ಲಂತೂ ನನಗೆ ಒಂದು ಅಂದರೆ ನನಗೆಲ್ಲನೂ ಪಾಸಿಟಿವೇ ಬಂದಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಆ ಒಂದು ಪರ್ಟಿಕ್ಯುಲರ್ I ಡಿಯಿಂದಲೇ ನನಗೆ ಬರುತ್ತೆ, ಯಾಕೆ ಯಾವಾಗಲೂ ನಿಮಗೆ ಪಾಸಿಟಿವ್ ಕಮೆಂಟ್ಸ್ ಬೇಕಂತ. ಅಫ್ಕೋರ್ಸ್ ನನಗೆ ಪಾಸಿಟಿವೇ ಬೇಕಾಗಿರೋದು. Of course I deserve it actually, positive comments I deserve it ಅಷ್ಟೆ. ಸೊ ನಾನೇನು ಎಲ್ಲರ ಥರ ಅವ್ರ ಅಪ್ಪನ ದುಡ್ಡಲ್ಲಿ ಅಥವಾ ಅವ್ರ ಅತ್ತೆ ಮಾವ ಮಾಡಿಟ್ಟಿರೋದ್ರಲ್ಲಿ ಇಲ್ಲ ಅವ್ರ ಗಂಡನ ದುಡ್ಡಲ್ಲಿ ತಿಂದು ಮೈ ಬೆಳೆಸ್ಕೊಳ್ತಾ ಇಲ್ಲ. ನಾನು ಕಷ್ಟಪಟ್ಟು ದುಡ್ದು ನಾನು ಬದುಕ್ತಾ ಇದ್ದೀನಿ. ಅದೊಂದು ನನಗೆ ನಿಜವಾಗ್ಲೂ ಹೆಮ್ಮೆ ಅಂದರೆ ನನಗೆ ಪ್ರೌಡ್ ಫೀಲ್ ಅನ್ಸುತ್ತೆ. ಸೊ ನನ್ನ ಒಂದು ಫ್ಯಾಮಿಲಿನ ನಾನು ಟೇಕ್ ಕೇರ್ ಮಾಡ್ಕೊಳ್ಳೋದು ನನಗೆ ಗೊತ್ತಿದೆ. ಒಂದು ಫ್ಯಾಮಿಲಿನ ಹ್ಯಾಂಡಲ್ ಮಾಡೋದು it's not a easy thing. ಅಪ್ಪನ ದುಡ್ಡಲ್ಲಿ, ಗಂಡನ ದುಡ್ಡಲ್ಲಿ, ಅಪ್ಪ ಅಮ್ಮನ ದುಡ್ಡಲ್ಲಿ ಅಥವಾ ಅತ್ತೆ ಮಾವನ ದುಡ್ಡಲ್ಲಿ ಬದುಕ್ದಂಗಲ್ಲ.
ಸೊ ಈಗ ಹೇಳಬೇಕಂದ್ರೆ, ಸೊ ನಾನು ದುಡ್ದು ಅಪ್ಪ ಅಮ್ಮನ್ನ ಮತ್ತು ನಮ್ಮ ಅಕ್ಕನ ಅಕ್ಕ ಮಕ್ಕಳನ್ನ ನನ್ನ ಕೈಲಿ ಆದಷ್ಟು ನಾನು ಸ್ಯಾಟಿಸ್ಫೈ ಮಾಡಿದ್ದೀನಿ ಅವರನ್ನು. ಇದು ನನಗೆ ರಿಯಲ್ ಹ್ಯಾಪಿನೆಸ್ ಅನಿಸುತ್ತೆ, ಇದು ನನಗೆ ರಿಯಲ್ ಪ್ರೌಡ್ ಮೂಮೆಂಟ್ ಅನಿಸುತ್ತೆ. ಏನೋ ಒಂದು ಬಟ್ಟೆ ಹಾಕೊಂಡ್ಬಿಟ್ಟು ಶೋಕಿ ಮಾಡಿದ ತಕ್ಷಣ ಇದಾಗ್ಬಿಡಲ್ಲ ಜೀವನದಲ್ಲಿ, ಎಲ್ಲ ನೋಡಿ ಇದು ಒಂದು ಪ್ರೌಡ್ ಫೀಲ್ ಅಂತ ನನಗೆ ಆ್ಯಕ್ಚುಲಿ ಅನಿಸುತ್ತೆ. ಕರೆಕ್ಟಾಗಿ ಅತ್ತೆ ಮಾವ ಊಟ ಹಾಕೋಕ್ಕಾಗ್ದಿರೋ ನಾಯಿಗಳೆಲ್ಲ ನನಗೆ ಕಮೆಂಟ್ ಮಾಡೋಂಗೆ ಆಗಿದ್ದಾರೆ. ಫಸ್ಟ್ ನಿಮ್ಮ ಅತ್ತೆ ಮಾವ ಕರೆಕ್ಟಾಗಿ ಊಟ ಹಾಕಿ, ಆಮೇಲೆ ಯೋಚನೆ ಮಾಡಿ ನಮ್ಮ ಬಗ್ಗೆ ಎಲ್ಲ ಅಷ್ಟೇ. ತ್ರೀ ಇಯರ್ಸ್ ಬ್ಯಾಕ್ ನಂದು ಒಂದು ಫೋಟೋನ ನಾನು ವಾಟ್ಸಪ್ ಸ್ಟೇಟಸ್ಗೆ ಹಾಕೋಕ್ಕೂ ಸಹ ಭಯ ಪಡ್ತಾ ಇದ್ದೆ, ನಮ್ಮ ಮನೇಲಿ ಹಾಕಬಾರ್ದು ಅಂತ ಹೇಳ್ತಾ ಇದ್ರು. ಅಂಥ ಒಂದು ಫ್ಯಾಮಿಲಿ ಈಗ ನನ್ನ ಒಂದು ಸೋಷಿಯಲ್ ಮೀಡಿಯಾ ಕಡೆ ಇಷ್ಟು ಬಿಟ್ಕೊಟ್ಟಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ ನಾನೆಷ್ಟು ಡಿಸರ್ವಿಂಗ್, ನಾನೆಷ್ಟು ಹಾನೆಸ್ಟಾಗಿ ಇದ್ದೀನಿ ಅಂತ, ಅವ್ರ ನಂಬಿಕೆ ನಾನು ಎಷ್ಟು ಮಾತ್ರ ಉಳಿಸ್ಕೊಂಡಿದ್ದೀನಿ ಅಂತ. ಅಂದರೆ ನನ್ನ ಫ್ಯಾಮಿಲಿಗೆ ತೊಂದರೆ ಇಲ್ಲ, ನಮ್ಮ ಅಪ್ಪ ಅಮ್ಮಗೆ ತೊಂದರೆ ಇಲ್ಲ, ಕಟ್ಕೊಳ್ಳೋರಿಗೆ ತೊಂದರೆ ಇಲ್ಲ. ಅಂದರೆ ಕಟ್ಕೊಳ್ಳೋರು ಯಾರು ಅಂತ ಹಂಗಂತಲ್ಲ, ಅಂದರೆ ಮುಂದೆ ಹೋಗೋ ಲೈಫಲ್ಲಿ ನಾನು ಹೇಳ್ತಾ ಇರೋದು, ಅವ್ರಿಗೂ ಸಹ ತೊಂದರೆ ಇರೋದಿಲ್ಲ. ಇವ್ರಿಗೆ ಯಾಕೆ ನನ್ನ ಬಗ್ಗೆ ಎಷ್ಟೊಂದು ತೊಂದರೆ ನನಗೆ ಗೊತ್ತೇ ಆಗೋದಿಲ್ಲ.
ನಿನ್ ಬಗ್ಗೆ ತಗೊಳ್ಳೋ ಅಷ್ಟು ಕೇರ್ ಅವ್ರ ಮನೆ ಅವ್ರ ಫ್ಯಾಮಿಲಿಯಲ್ಲಿ ತಗೊಂಡ್ರೆ ಅವ್ರ ಅತ್ತೆ ಮಾವ ಪಾಪ ಪಾಪ ಅವರು ಸ್ವಲ್ಪ ಫೀಲ್ ಬೆಟರ್ ಅಂತ ಇರುತ್ತೆ ಅವ್ರಿಗೂ ಸಹ.
ಅವ್ರ ಅತ್ತೆ ಅವ್ರ ಮಾವನ ಎಲ್ಲ ನೋಡ್ಕೊಂಡ್ರೆ ಸಾಕಾಗತ್ತೆ ಅಲ್ವಾ? ಯಾ, ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಇದೆಲ್ಲ ಅಂತ. ಅಂದರೆ ನಮ್ಮ ಕ್ಲೋಸ್ ಆಗಿ ಇರೋರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಿರುತ್ತೆ. ಅಂದರೆ ನಮ್ಮವರಿಗೆಲ್ಲ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ. ನಾನೇನು ಹೇಳೋದೇ ಬೇಡ, ಪಾಯಿಂಟ್ ಔಟ್ ಮಾಡಿ ಇವರೇ ಅವರೇ ಅಂತ. ಯಾಕಂದರೆ ಕುಂಬಳಕಾಯಿ ಕಲ್ರ ಅವರೇ ಅಲ್ವಾ, ಅದಕ್ಕೆ ಅಷ್ಟೇ.
ಯಾ.
ನಾನು ಇಷ್ಟೊಂದೆಲ್ಲ ರಗ್ಗೌಡಾಗಿ ಇಷ್ಟೊಂದೆಲ್ಲ ಆಟಿಟ್ಯೂಡಾಗಿ ನಾನು ಯಾವತ್ತೂ ನನ್ನ ವೀಡಿಯೋಸಲ್ಲಿ ನಾನು ಮಾತಾಡಿಲ್ಲ ಇಲ್ಲಿ ತನಕ. ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಆಫ್ಕೋರ್ಸ್ ಅವ್ರು ಮಾಡಿದರೆ ನಾನು ಮಾತಾಡ್ತಾ ಇದ್ದೀನಿ. ಇದನ್ನು ಯಾರಿಗಾದರೂ ಸಹ ನನ್ನ ಫಾಲೋವರ್ಸಿಗೆ ಮಾತ್ರ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ ಅಷ್ಟೇ.
ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಇನ್ನು ಮುಂದೆನೂ ಸಹ ಯೂಟ್ಯೂಬಲ್ಲಿ ಕಾನ್ಸ್ಟೆಂಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಡೈಲಿ ವ್ಲಾಗಿಂಗ್ ಎಲ್ಲ ಮಾಡೋದೆಲ್ಲ ಸುಲಭದ ವಿಷಯ, ಬಟ್ ಅದನ್ನೇ ಅಪ್ಲೋಡ್ ಮಾಡೋಕೆ ನಂಗೆ ಇಷ್ಟ ಆಗಲ್ಲ. ಸ್ವಲ್ಪ ಯೂನಿಕ್ ಆಗಿ, ಸ್ವಲ್ಪ ಸ್ಪೆಷಲ್ ಆಗಿ, ಹಾಗೆಯೇ ಫನ್ ಆಗಿ ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ನೋಡೋಣ, ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ನಮ್ಮ ನಿಯತ್ತಿನ ದಾರಿಯಲ್ಲಿ ನಾವಿದ್ದೀವಿ. ಯಾವತ್ತೇ ಆಗಲಿ ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ. ಕರ್ಮ ಯಾರನ್ನೂ ಬಿಡಲ್ಲ, ಕರ್ಮ ಕಾಣಲ್ಲ, ಆದರೆ ಕಾಡುತ್ತೆ ಅಷ್ಟೇ. ಇದನ್ನು ನಾವು ನಂಬ್ಕೊಂಡು ಬದುಕ್ತಾ ಇದ್ದೀವಿ. ಸಕ್ಸಸ್ ಅನ್ನೋದು ನನಗೆ ಸ್ಟಾರ್ಟ್ ಮಾಡಿದಾಗ ಸಿಗಬೇಕು ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಲ್ಲ, ಹಾಗೆ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ಸಿಗಲಿ ಆರಾಮಾಗಿ, ಗೆದ್ದೇ ಗೆಲ್ಲುವೆ, ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ ಅಂತಾರಲ್ಲ, ಹಾಗೆ ಅಷ್ಟೇ. Thanks for watching Sushma vlogs Kolar. Follow for more.